ಮಾತುಬಾರದ ಮಹಿಳೆ ಮೇಲೆ ಮಾನಭಂಗದ ಉದ್ದೇಶದ ಯತ್ನಕ್ಕೆ ಕೈ ಹಾಕಿರುವಂತಹ ಘಟನೆ ಪಾವಗಡ ತಾಲೂಕು ನಾಗಲಮಡಿಕೆ ಹೋಬಳಿಯ ಅಪ್ಪಾಜಿಹಳ್ಳಿಯಲ್ಲಿ ಜೂನ್ ಇಪ್ಪತ್ತೇಳನೇ ತಾರೀಕು ರಾತ್ರಿ ಹನ್ನೊಂದು ಮೂವತ್ತರ ಸುಮಾರಿಗೆ ನಡೆದಿದೆ. ನೊಂದ ಮಹಿಳೆ ಅನಿತಾ ಎನ್ನಲಾಗಿದೆ. ಇಪ್ಪತ್ತೆಂಟು ವರ್ಷದ ಈಕೆ ಹುಟ್ಟು ಮಾತು ಬಾರದವರಾಗಿದ್ದಾರೆ. ಕಿವಿಯು ಕೇಳುವುದಿಲ್ಲ ಎಂಬ ಮಾಹಿತಿ ಇದೆ. ಈ ಕುರಿತು ತಿರುಮಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಕೃತ್ಯವೆಸಗಿದ ಆರೋಪಿ ಮನೋಹರ್ ರೆಡ್ಡಿ ನಾಪತ್ತೆಯಾಗಿದ್ದಾನೆ. ಅಪ್ಪಾಜಿಹಳ್ಳಿಯ ನರೇಂದ್ರ ಗುರುಪ್ರಸಾದ್ ಈತ ನೊಂದ ಮಹಿಳೆಯ ಗಂಡನಾಗಿದ್ದು, ಕುರಿ ಮೇಯಿಸುವ ಕೆಲಸವನ್ನ ಮಾಡಿಕೊಂಡಿದ್ದ. ಈತನಿಗೆ ಅನಿತಾ ಎಂಬಾಕೆಯೊಂದಿಗೆ ಆರು ವರ್ಷದ ಹಿಂದೆ ಮದುವೆ ಆಗಿದ್ದ. ಬಡತನದಲ್ಲಿ ದಾಂಪತ್ಯ ಬದುಕು ನಡೆಸುತ್ತಿದ್ದ ದಂಪತಿಗೆ ಇಬ್ಬರು ಮಕ್ಕಳಿದ್ದಾರೆ. ಆ ಪೈಕಿ ಐದು ವರ್ಷದ ಮಗ ಹಾಗೂ ಮೂರು ವರ್ಷದ ಮಗಳು ಕೂಡ ಇದ್ದಾಳೆ. ಎಂದಿನಂತೆ ತಾವು ಸಾಕುವ ಕುರಿಗಳನ್ನು ಕೂಡಲು ಗ್ರಾಮದ ಹೊರವಲಯದ ರಪ್ಪಕ್ಕೆ ಹೋಗ್ತಾ ಇದ್ದ. ಹಾಗೆಯೇ ಕುರಿ ಕಾವಲಿಗೆ ಅಂತ ನರೇಂದ್ರ ಗುರುಪ್ರಸಾದ್ ಕುರಿರಪ್ಪಕ್ಕೆ ಮಲಗಲು ರಾತ್ರಿ ಹೋಗಿದ್ದಾನೆ. ಸಂತ್ರಸ್ತ ಮಹಿಳೆ ಅನಿತಾ ಮತ್ತು ಇಬ್ಬರು ಮಕ್ಕಳು ಮನೆಯಲ್ಲೇ ಮಲಗಿದ್ದಾರೆ. ಇದನ್ನ ಮನಗಂಡು ಬಂದಿದ್ದ ಆರೋಪಿ ಅಪ್ಪಾಜಿಹಳ್ಳಿಯ ಮನೋಹರ್ ರೆಡ್ಡಿ ಇಪ್ಪತ್ತೇಳನೇ ತಾರೀಕು ರಾತ್ರಿ ಹನ್ನೊಂದು ಮೂವತ್ತರ ಸುಮಾರಿಗೆ ಬಾಗಿಲು ಬಡಿದಿದ್ದಾನೆ. ಎಚ್ಚರಕೊಂಡು ಬಾಗಿಲು ತೆಗೆದ ಅನಿತಾಳ ಮೇಲೆ ಎರಗುವ ಪ್ರಯತ್ನ ನಡೆಸಿದ್ದಾನೆ. ಪಕ್ಕದಲ್ಲೇ ಇದ್ದ ಮಗು ಕಿರಿಚಲು ಶುರು ಮಾಡಿದಾಗ ಮಹಿಳೆ ಅನಿತಾಳ ಮುಖಕ್ಕೆ ಗುದ್ದಿ ದೇಹದ ಮೇಲ್ಭಾಗಕ್ಕೆ ಕೈ ಹಾಕಿ ಕುರಿರೊಪ್ಪದ ಕಡೆ ಕಾಲ್ಕಿತ್ತಿದ್ದಾನೆ. ಮಗು ಅಳುವ ಶಬ್ದ ಆಲಿಸಿ ಬಂದ ಗಂಡ ನರೇಂದ್ರ ಅವರು ವಿಚಾರ ತಿಳಿದು ಗ್ರಾಮಸ್ಥರಿಗೆ ಮಾಹಿತಿ ಮುಟ್ಟಿಸೋ ಕೆಲಸ ಮಾಡಿದ್ದಾರೆ ಅಂತ ಎಫ್ಐಆರ್ನಲ್ಲಿ ತಿಳಿಸಿದ್ದಾರೆ. ಆರೋಪಿ ಮನೋಹರ್ ರೆಡ್ಡಿ ವಿರುದ್ಧ ಐಪಿಸಿ ಸೆಕ್ಷನ್ ಮುನ್ನೂರ ಇಪ್ಪತ್ಮೂರು, ಮುನ್ನೂರ ಐವತ್ನಾಲ್ಕರ ಅಡಿಯಲ್ಲಿ ಶಾರೀರಿಕ ಹಿಂಸೆ ಹಾಗೂ ಮಹಿಳೆಯ ಮಾನಭಂಗ ಉದ್ದೇಶದ ಹಲ್ಲೆ ಎಂದು ಪ್ರಕರಣ ದಾಖಲಾಗಿದೆ. ಆರೋಪಿ ಮನೋಹರ್ ರೆಡ್ಡಿಯ ಪತ್ತೆಗೆ ತಿರುಮಣಿ ಪೊಲೀಸ್ನವರು ಬಲೆ ಬೀಸಿದ್ದಾರೆ.